ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Maneಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ ಅಜವಾನ ಎಲಿ ಅಥವಾ ದೊಡ್ಡ ಪತ್ರೆ ಅಂತಾರಲ್ಲ, ಅದ್ರದ ಚಟ್ನಿ ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಅಜವಾನ ಎಲಿದ ಚಟ್ನಿ ಮಾಡಾಕ ಮೊದ್ಲ ಗ್ಯಾಸ್ ಹೊಚ್ಕೊಳ್ಳೋನು. ಆಮೇಲೆ ಒಂದ್ ಕಡಾಯಿ ಇಡೋನು ನೋಡ್ರಿ. ಕಡಾಯಿದಾಗ 1 ಚಮಚ ಕಡ್ಲಿ ಬ್ಯಾಳಿ ಹಾಕೊಳ್ಳೋನು. ಆಮೇಲೆ 1 ಚಮಚ ಉದ್ದಿನ ಬ್ಯಾಳಿ ಹಾಕೊಳ್ಳೋನು. ಮತ್ತ ಮೆಂತೆ ಒಂದ್ ಅರ್ಧ ಚಮಚ ಹಾಕೊಳ್ಳೋನು. ಈಗ ಇವತ್ನ ಹುರ್ಕೊಳ್ಳೋನು ನೋಡ್ರಿ ಕೆಂಪಾಗೋತಕ. ವೀಕ್ಷಕರೇ, ಕಡ್ಲಿ ಬ್ಯಾಳಿ, ಉದ್ದಿನ ಬ್ಯಾಳಿ, ಮೆಂತೆ ಎಲ್ಲ ಹುರಿದಾವು. ಈಗ ಏನ್ ಮಾಡೋಣ ನಾವು, ಇದ್ರಾಗ ಒಂದ್ 2 ಚಮಚ ಎಣ್ಣೆ ಹಾಕೊಳ್ಳೋಣ ನೋಡ್ರಿ. ಮತ್ತ ಒಣ ಮೆಣಸಿನ್ಕಾಯಿ ಒಂದ್ 2 ತಗೊಂಡಿದ್ದೇನೆ, ಅದನ್ನ ಹಾಕೊಳ್ಳೋನು. ಮತ್ತ ಹುರ್ಕೊಳ್ಳೋನು ಈಗ ಒಣ ಮೆಣಸಿನ್ಕಾಯಿನೂ ಒಂದ್ ಅರ್ಧ ನಿಮಿಷ. ವೀಕ್ಷಕರೇ, ಮೆಣಸಿನ್ಕಾಯಿ ಹುರಿದಾವು. ಈಗ ಏನ್ ಮಾಡೋದಂದ್ರ ಅಜವಾನ್ ಎಲಿ ಒಂದ್ 20-25 ಅಜವಾನ್ ಎಲಿ ತಗೊಂಡಿದ್ದೇನೆ ನೋಡ್ರಿ, ಅದನ್ನ ಇದ್ರಾಗ ಹಾಕೊಳ್ಳೋನು. ಮತ್ತೀಗ ಅವ ಎಲಿ ಮೆತ್ತಗಾಗೋ ತನಕ ಹುರ್ಕೋಬೇಕು ನೋಡ್ರಿ. ಫ್ಲೇಮ ಮೀಡಿಯಂ ಫ್ಲೇಮ್ ಇರ್ಲಿ. ಅಜವಾನ್ ಎಲಿನೂ ಹುರಿದಾವ್ ನೋಡ್ರಿ ಈಗ ಮೆತ್ತಗಾಗೋ ತನಕ. ಇದ್ರಾಗ ಏನ್ ಮಾಡೋಣ ಈಗ ನಾವು ಒಂದ್ ಬಟ್ಲ ಹಸಿ ಕೊಬ್ಬರಿ ಹೆರ್ಕೊಂಡಿದ್ದೇನ್ರಲ್ಲ, ಅದನ್ನೂ ಹಾಕೊಳ್ಳೋನು. ಮತ್ತ ಒಂದ್ ನಿಮಿಷ ಅಷ್ಟು ಫ್ರೈ ಮಾಡ್ಕೊಳ್ಳೋಣ ನೋಡ್ರಿ. ವೀಕ್ಷಕರೇ, ಈಗ ಎಲ್ಲಾ ಕೊಬ್ಬರಿ ಎಲಿ ಎಲ್ಲಾ ಹುರಿದಾವು. ಈಗ ಏನ್ ಮಾಡೋನು, ಗ್ಯಾಸ್ ಆಫ್ ಮಾಡೋನು. ಮತ್ತ್ ಈಗ ಇದನ್ನ ಮಿಕ್ಸರ್ ಬಾಂಡೆದಾಗ ಹಾಕೊಳ್ಳೋನು ಬರ್ರಿ. ವೀಕ್ಷಕರೇ, ಮಿಕ್ಸರ್ನಾಗ ಎಲ್ಲ ಹಾಕೊಂಡಿದ್ದೇನೆ ನೋಡ್ರಿ ಈಗ ಹುರಿದದ್ದ. ಈಗ ಏನ್ ಮಾಡೋನು, ಒಂದ ಅರ್ಧ ಚಮಚ ಅರಿಶಿನ ಪುಡಿ ಹಾಕೊಳ್ಳೋನು. ಮತ್ತ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಮತ್ತ ಒಂದ್ ಸ್ವಲ್ಪ ಇಷ್ಟ ಹುಂಚಿ ಹಾಕೋನು ನೋಡ್ರಿ. ಈಗ ಇದ ಎಲ್ಲಾ ಕೂಡಿ ಮಿಕ್ಸರ್ ಮಾಡ್ಕೊಳ್ಳೋನು. ವೀಕ್ಷಕರೇ ನೋಡ್ರಿ, ಇಲ್ಲೇ ಮಿಕ್ಸರ್ ಮಾಡ್ಕೊಂಡಿದ್ದೇನೆ. ಈ ತರ ಹಿಂಗ ರುಬ್ಕೋಬೇಕು. ಈಗ ಇದಕ್ಕೊಂದ ಒಗ್ಗರ್ಣಿ ಕೊಡೋನು ಬರ್ರಿ. ವೀಕ್ಷಕರೇ, ಚಟ್ನಿಗೆ ಒಗ್ಗರ್ಣಿ ಕೊಡಾಕ ಗ್ಯಾಸ್ ಹೊಚ್ಕೊಳ್ಳೋನು. ಆಮೇಲೆ ಇದ ಬಾಂಡೆ ಇಡೋನು ನೋಡ್ರಿ ಒಗ್ಗರ್ಣಿದ. ಇದ್ರಾಗ ಒಂದ್ 2 ಚಮಚ ಎಣ್ಣೆ ಹಾಕೊಳ್ಳೋನು. ಎಣ್ಣೆ ಬಿಸಿ ಆಗ್ಲಿ. ವೀಕ್ಷಕರೇ, ಎಣ್ಣೆ ಬಿಸಿ ಆಗೈತಿ. ಈಗ ಏನ್ ಮಾಡೋನು, ಒಂದ್ ಅರ್ಧ ಚಮಚ ಸಾಸ್ವಿ ಹಾಕೊಳ್ಳೋಣ ನೋಡ್ರಿ. ಸಾಸ್ವಿ ಚಟಪಟಾನ ಒಂದ್ 7-8 ಎಲಿ ಕರಿಬೇವು ಹಾಕೊಳ್ಳೋನು. ಆಮೇಲೆ ಒಣ ಮೆಣಸಿನ್ಕಾಯಿ ಒಂದೆರಡು ಹಿಂಗ ತುಕಡಿ ಮಾಡಿದ್ದು ಹಾಕೊಳ್ಳೋನು. ಹಿಂಗೊಂದು ಅರ್ಧ ಚಮಚ ಹಾಕೊಳ್ಳೋನು. ಈಗ ಇದೆಲ್ಲ ಚಲೋದಂಗ ಮಿಕ್ಸ್ ಮಾಡ್ಕೊಳ್ಳೋನು. ಮತ್ತು ಗ್ಯಾಸ್ ಆಫ್ ಮಾಡೋನು. ಈಗ ಈ ಒಗ್ಗರ್ಣಿನ ಚಟ್ನಿದಾಗ ಹಾಕೊಳ್ಳೋನು. ನೋಡಿದ್ರಲ್ಲ ವೀಕ್ಷಕರೇ, ಅಜವಾನ್ ಎಲಿದ ಚಟ್ನಿ ಎಷ್ಟು ಮಸ್ತಾಗಿ ರೆಡಿ ಆತಂತ. ನೀವು ಇದಕ್ಕೆ ದೋಸಾ ಜೊತೆನೂ ತಿನ್ಬೋದು, ಬಿಸಿ ಬಿಸಿ ಅನ್ನ ತುಪ್ಪದ ಜೊತೆನೂ ತಿನ್ಬೋದು. ಭಾರಿ ಮಸ್ತ್ ಆಗ್ತೈತೆ ನೋಡ್ರಿ. ಮತ್ತು ನನ್ನ ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಎಲ್ಲರಿಗೂ ಶೇರ್ ಮಾಡ್ರಿ. ಧನ್ಯವಾದಗಳು.